ಇಲ್ಲ ಇಲ್ಲ
ನಿಲ್ಲ.
ಇಲ್ಲ ಇಲ್ಲ ನಿಲ್ಲ ನಿಲ್ಲ ದೂರ ಮುಂದಕ್ಕೆ ಹೋದ ನಿನ್ನ ಬರತಾನ ಪಾದವೆಲ್ಲಿ ನಡೆದರು
ಕೂಗಿ ಸಾಯ್ಬೇಡುವ, ನಮಗೆ ಕೇಳಿಸ್ತದೆಯಾ?
ಆ, ಅದು ನಮ್ಮ ಕ್ರಮ.
ಹಾ
ನಾವು ರಕ್ಕಸರು ಪ್ರವೇಶ ಮಾಡ್ಲಿಕ್ಕಿಂತ ಮುಂಚೆ ಮೂರು ಬಾರಿ ಅಬ್ಬರದಲ್ಲಿ ಕೂಗಿ ಒಳಗೆ ಬರುವುದು. ನೀ ಮಾಡುವ ಕೃತ್ಯವನ್ನು ನೋಡಿ ಕೂಗ್ಲಿಕ್ಕೆ ಪುರ್ಸೊತ್ತಾಗ್ಲಿಲ್ಲ, ಅದಕ್ಕೆ ಇಲ್ಲಿ ಬಂದು ಕೂಗ್ತಾ ಇದ್ದೇನೆ.
ಹಾ ಓಹೋ
ಇವತ್ ನೀನ್ ಕೂಗುದು ಬೇಡ,
ಆ
ಹಾ
ಕೂಗ್ತಾ ಇದ್ದಾರೆ ಆವಾಗಿಂದ.
ನಿಲ್ಲಿ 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 ರೈ,
ಯಾರ
ಎಂತದ?
ಮುಂದಕ್ಕೆಲ್ಲಿ ಪೋ ಪಿರ್ಪಿರಿ.
ಪಿರಿ ಪಿರಿ? ಈಗ ನೀ ಬಂದದ್ದು ಪಿರಿ ಪಿರಿ ಆಯ್ತು.
ಅದಲ್ಲ, ನೀವು ಮಾಡಿದ ಕೃತ್ಯನ ಇಲ್ಲಿಗೆ ಬರುವಾಗ ಆಯ್ತು.
ಹಾ ನಾವ ನಾವೇನ್ ಮಾಡಿದ್ವ?
ಹೌದೌದೌದು. ಇಲ್ಲಿ ಬಂದು ಏನ್ ಮಾಡಿದೆ?
ಹಾ ಹೌದು.
ಹಣ್ಣನ್ನು ಕೊಯ್ತಾ ಇದ್ದೀಯ, ಯಾರನ್ನ ಕೇಳಿ ಕೊಯ್ದೆ?
ಅಲ್ಲ, ಯಾರನ್ನ ಕೇಳಲಿಕ್ಕೆ ಯಾರು ಇರ್ಲಿಲ್ಲ ಇಲ್ಲಿ.
ಇಲ್ಲಿ ಹೇಳುವುದಕ್ಕೂ ಕೇಳುವುದಕ್ಕೂ ಜನ ಇಲ್ಲ. ನೀ ಬಿಡು ಸಣ್ಣವ.
ಹಾ
ಅಮ್ಮ ಮುಂದೆ ಬನ್ನಿ ತಾಯಿ.
ಓ ಹೇಳಪ್ಪ.
ಅವ ಬಿಡಿ ಸಣ್ಣವ.
ಹೌದು.
ನಿಮ್ಗೆ ಪ್ರಜ್ಞೆ ಉಂಟಾ?
ಯಾವ್ದ
ನಿಮಗೆ ಪ್ರಜ್ಞೆ ಉಂಟಾ ಅಂತ ಕೇಳುವುದು.
ಪ್ರಜ್ಞೆ ಉಂಟಾ?
ಹಾ, ಪ್ರಜ್ಞೆ ಇದ್ದವರು ಈ ರೀತಿ ಕೃತ್ಯ ಮಾಡುವುದಿಲ್ಲ.
ಅಲ್ಲ, ಸುಳ್ಳಲ್ಲ, ಯಾರು ಇರ್ಲಿಲ್ಲ ಇಲ್ಲಿ.
ಏನಾಯ್ತು ಈಗ?
ನಾ ಇಲ್ಲಿದ್ದಲ್ಲ, ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ.
ಎಲ್ಲಿದ್ದ ಅಮ್ಮ?
ಆ
ಆ?
ಅವ ಅಲ್ಲಿದ್ದಂತೆ.
ಆ
ಆ.
ನಾನೇನಂತ ತಿಳಿ ಗೊತ್ತುಂಟ?
ಏನು?
ಎಂತ ಮಗನೇ?
ಈ ಕರಿ ಬಂಡೆಗೆ ಸುಣ್ಣ ಬರೆದಿರ್ತಾರೆ.
ಆ. ಆ.
ಯಾಕೆ ಹೇಳಿ?
ಯಾಕೆ?
ಮಾರ್ಗ ಹೀಗುಂಟು ಹಾಗುಂಟು ಎನ್ನುವ ಹಾಗೆ ಮಾರ್ಗಸೂಚಿಯಾಗಿ.
ಆ
ನಾ ಮಾರ್ಗಸೂಚಿ ಅಂತ ತಿಳಿದೆ.
ಬಂಡೆಗೆ ಪ್ರತಿ ಬಂಡೆಯಾಗಿ ನಿಂತವ ನಾನು.
ಅಂದ್ರೆ
ಇದೆಲ್ಲ ಇದು ಗೆರೆ. ನಮ್ಮ ರಕ್ಕಸರ ಜಾತಿಯಲ್ಲಿ ಗೆರೆ ಹೆಚ್ಚು ಬಂತ ಅವನೇ ಚಂದ ಅಂತ ಅರ್ಥ.
ಹಾ ಓ, ಈ ದನಲಿ ದನಗಳಿಗೆಲ್ಲ ಹಲ್ಲು ಹೆಚ್ಚಾದ್ರೆ ವಯಸ್ಸಾಗಿದೆ ಎಷ್ಟು ಅಂತ ಗೊತ್ತಾಗ್ತದೆ.
ಆ ಆ
ಈ ಹುಲಿಗಳಿಗೆಲ್ಲ ಪಟ್ಟೆಯಲ್ಲಿ ಅದು ನಿನಗಾಗಲ್ಲ.
ಆ ಹೌದೌದು, ನಮ್ಗೆ ಗೆರೆ ಹೆಚ್ಚಾದ್ರೆ ನಮ್ಗೆ ಚಂದ ಅಂತಲೇ ಅರ್ಥ.
ನಿನಗೆ ಸ್ವಲ್ಪ ಗೆರೆ ಕಡಿಮೆ ಉಂಟಾ ಅಂತ.
ಆ, ಇನ್ನು ಸ್ವಲ್ಪ ವರ್ಷ ಹೋಗ್ಲಿ ಗೆರೆ ಬರ್ತದೆ, ಹೌದಲ್ವಾ?
ಹಾ ಹಾ
ಈಗ ಇಲ್ಲಿಗೆ ಬಂದು ಯಾರನ್ನು ಕೇಳದೆ ಕೇಳದೆ ಹಣ್ಣನ್ನ ಕೊಯ್ದಿದ್ದೀರಿ.
ಹೌದು.
ಇದು ಮಾಡಿದ್ದು ತಪ್ಪು.
ಹಾ
ತಪ್ಪೆನ್ನುವುದಾಗಿ ನನ್ನ ಕಾಲಿಗೆ ಬಿಟ್ಟರೆ ನಿನ್ನನ್ನು ಹೀಗೆ ಹೋಗ್ಲಿಕ್ಕೆ ಬಿಡ್ತೇನೆ.
ಹಾ ಒಂದು ಹಣ್ಣಿನ ವಿಚಾರದಲ್ಲಿ ಎಂತದ್ದು ನಿಂದು ಕಿರಿಕಿರಿ?
ಹಣ್ಣಿನ ವಿಚಾರದಲ್ಲ ಕಿರಿಕಿರಿ.
ನೋಡು, ಕಾಲಿ ಹಿಡಿಯುವುದು ಕಾಲಿ ಹಿಡಿಯುವುದಲ್ಲ, ನಮಗೆ ಎಷ್ಟು ಬೇಕು ಅಷ್ಟು ಹಣ್ಣನ್ನು ತಿಂದಿದ್ದೇವೆ ಹಸುವಿಗಾಗಿ, ಅದು ಅಪರಾಧ ಅಲ್ವೇ ಅಲ್ಲ.
ಆ ಆ ಆ ಆ ಪುಣ್ಯಾತ್ಮ, ಇದು ವನ, ನಾವೇ ಮೊಟ್ಟೆ ಬೆಳೆಸಿದಂತ ವನ, ಇದು ನಮ್ಮ ಸ್ವಂತದ್ದು.
ನೀ ಇರ್ಬೇಕಿತ್ತು ಇಷ್ಟೊತ್ತೆಲ್ಲಿ ಹೋಗಿದ್ದೆ
ನಾನ್ ನೋಡ್ತಾ ಇದ್ದೆ ನೀ ಎಂತ ಮಾಡ್ತೆ ಅಂತ. ಈಗ ನೀ ಕೊಯ್ದೆಲ್ಲ ತಪ್ಪಾಯ್ತಂತ ಕಾಲಿಗೆ ಬೀಳು.
ನೋಡುವುದಲ್ಲ,
ಏ ಏ ಪುಣ್ಯಾತ್ಮ,
ಕಾಲು ಬೀಳ್.
ಆ ಆ ಹೇಗೆ?
ನೀನಂತಲ್ಲ, ಎಲ್ಲರ ಮನಸ್ಥಿತಿಯು ಹಾಗೆ. ಯಾರಾದ್ರೂ ಹಸಿವಿನಿಂದ.
ಇಂದ ಒಂದು ಹಣ್ಣನ್ನು ತೆಗೆದುಕೊಂಡ್ರೆ ಅದು ಅಪರಾಧ ಆಗ್ತಾರೆ.
ಹಾ ಹಾ ಹಾ
ತಮ್ಮ ಮನೆ ಮಠ ಉಳಿಸಿಕೊಳ್ಳೋದಕ್ಕೆ ಕಾಡನ್ನ ಕಾಡೇ ಸರ್ವನಾಶ ಮಾಡ್ತಾರೆ.
ಹಾ ಹಾ.
ಅಂತವ್ರೊಬ್ರು ನಿಮ್ಗೆ ಕಣ್ಣಿಗೆ ಕಾಣುವುದಿಲ್ಲ ಅಲ್ವಾ ನಿಮಗೆ?
ಅಮ್ಮ, ಇದು ಕಾಂತಾರ ಅಲ್ಲ,
ಇದು ನಮ್ಮ ವ್ಯವಸ್ಥೆ.
ಇದು ಕಾಂತಾರ ಅಲ್ಲ, ಇದು ವನ.
ಮತ್ತೆ
ವನಕ್ಕೂ ಕಾಡಿಗೂ ವ್ಯತ್ಯಾಸ ಉಂಟು ತಾಯಿ. ಇದು ನಾವು ಸ್ವಂತದ್ದು, ಇದು ನಮ್ಮ ಸ್ವಂತದ್ದು.
ನಿನ್ನ ಸ್ವಂತದ್ದಾಗ್ಲಿ ಮತ್ತೊಬ್ಬರದಾಗ್ಲಿ ನಾವೇನು ವನ ಹಾಳು ಮಾಡ್ಲಿಲ್ವಲ್ಲ?
ಹ.
ಏನೋ ಅವ ಹಸಿವಿನಿಂದ ಒಂದು ಹಣ್ಣು ತೆಗ್ಕೊಂಡಿದ್ದಾನೆ, ನೀನ್ ಗಂಟು ಹೋಗ್ತಾನೆ ಈಗ.
ಅದು ತಪ್ಪೇನ?
ಹಾಗಾದ್ರೆ ಅಮ್ಮ ನಿಮ್ಮಲ್ಲೇ ಕೇಳ್ತೇನೆ, ಈಗ ನಿಮ್ಮ ಮನೆಗೆ ಯಾರಾದ್ರೂ ಒಬ್ಬ ಬಂದು ಮನೆ ಬಾಗಿಲು ತೆಗೆದಿರ್ತದೆ, ನೇರವಾಗಿ ಅಡುಗೆ ಮನೆಗೆ ಹೋಗಿ ನಿಮ್ಮನೊಳಗಿದ್ದ ಅಡುಗೆ ಪಾತ್ರಕ್ಕೆ ಕೈ ಹಾಕೊಂಡು ತಿಂದ್ರೆ ನೀವು ಸುಮ್ಮನೆ ಇರ್ತೀರಾ?
ಹೇಳಪ್ಪ. ಆ ಆ ಅವ ಹಸಿವೆಯಿಂದ ಬಂದದ್ದೇ ಹೌದು ಅಂತ ಆದ್ರೆ, ಏನೋ ಒಳ್ಳೆಯವನಾದ್ರೆ, ನಿನ್ನ ತರ ಅಲ್ದಿದವನಾದ್ರೆ ಏನ್ ಹೇಳುದಿಲ್ಲ.
ಹ ಹಾ, ಹಾಗಲ್ಲಮ್ಮ, ಈಗ ಅದು ಕೇಳಲಿಕ್ಕೆ ಒಂದು ಕ್ರಮ ಉಂಟು.
ಆ ಆ
ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಅಮ್ಮ ತಾಯೇ ಅಂತ ಕರಿಬೇಕು.
ಹ್ಮ್.
ಅದು ನೀವು ಒಳಗಿದ್ರೆ ಬಂದು ಏನಾದ್ರೂ ಕೊಡ್ತೀನಿ.
ಸತ್ಯ ವಿಷಯ ಸತ್ಯ.
ಹ ಹ
ಹಾಗಂತ ಆ ಮನೆಯ ಅಡುಗೆ ಮನೆಯನ್ನ ಹಾಗೆ ಬಿಟ್ಟು ಈ ಮನೆ ಮಾಲೀಕ ಊರ್ ಸುತ್ತಲಿಕ್ಕೆ ಹೋದ್ರೆ ಅಡುಗೆ ಮನೆ ಇದ್ದ ಫಲ ಆಗುವುದು.
ಹ
ನೀ ನೀ ಮಾಡಿದ ಹಾಗೆ ಆಯ್ತು.
ಈಗ ನೀನ್ ಎಲ್ಲಿದ್ದೀಯ ಇಷ್ಟೊತ್ತು?
ಅದಲ್ಲ, ಈಗ ತಪ್ಪಾಯ್ತದ ಕಾಲಿಗೆ ಬಿದ್ದಿದ್ದು.
ಕಾಲು ಹಿಡಿಯೋದಲ್ಲ, ಕಾಲು ಹೊಡಿತೇನೆ.
ಕಾಲಿ ಬೀಳುದಲ್ಲ
ಹೌದಾ? ನಾನು ನಿನ್ನ ನೋಡುವಮ್ಮ.
ಬಾ.
ಅಮ್ಮ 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 ಅಮ್ಮ
ಎಂತದ್ದು? ಈಗ ಮಾತಾಡ. ಆ? ಒಂದಲ್ಲ ನಾಲ್ಕು ಹಲ್ಲು ಹಣ್ಣು ಕೊಯ್ತೇನೆ, ಏನ್ ಮಾಡ್ತೀಯ?
ಅಮ್ಮ ಅಮ್ಮ
ಮಗನೇ.
ಬಾಳ ಮಾತಾಡ್ತೀಯ ಅಲ್ವಾ?
ಅಮ್ಮ, ದಮ್ಮ ಹೇಳ್ತೇನೆ, ನೀವು ಜೀವ ಬಿಡಿ.
ಆ ಯಾವ್ದ
ನಾ ದಮ್ಮ ಹೇಳ್ತೇನೆ, ನೀವೊಂದು ಜೀವ ಬಿಡಿ.
ಯಾ ಯಾರ ಜೀವ ಬಿಡುವುದಾ?
ಅಲ್ಲ, ನಾ ನಾ ದಮ್ಮಯ್ಯ ಅಂತ ಕೇಳ್ತಾ ಇದ್ದೇನೆ, ಈ ನನ್ನ ಜೀವ ಬಿಡಿ ಅಂತ ಕೇಳುದು.
ಹಾಗೆ ಹೇಳು.
ಹ ಅಯ್ಯಪ್ಪ,
ಮಗನೇ, ಅಶಕ್ತರನ್ನು ಅನಾರೋಗ್ಯ ಪೀಡಿತರನ್ನ ಯಾವ ಕಾರಣಕ್ಕೂ ಹಿಂಸಿಸಬಾರದು ಮಗನೇ.
ಹ ಹ ಹ ಹ
ಇವನ ಅನಾರೋಗ್ಯ ನೋಡು, ಎಷ್ಟು ಗಂಭೀರವಾಗಿದೆ ನೋಡು, ಮೂಗು ನೆತ್ತಿ ಸೇರಿದೆ.
ಹ ಹ
ಆ ಆ ಹೀಗೆಯಾ ಮಗನೇ?
ಅದಲ್ಲ, ಅದು ನಾವು ಇರುವುದೇ ಹೀಗೆ. ಹೌದೌದೌದೌದು. ಇದು
ಹ
ಆ ಓ
ಅಮ್ಮ, ನಾ ಇಷ್ಟು ನಿಮ್ಮನ್ನು ತಡೆದು ಮಾತಾಡಿದ್ದು ಯಾಕೆ ಗೊತ್ತುಂಟ?
ಯಾಕೆ?
ಆಮೇಲೆ ಯಜಮಾನರು ಕೇಳ್ತಾರೆ, ನೀವು ಅಲ್ಲಿ ಎಂತ ಮಾಡಿ ಸಾಯ್ತಿದ್ದೆ ಅಂತ.
ಹ ಓ
ತಗೊಳ್ಳೋದಕ್ಕೋಸ್ಕರ ನಾವು ಮಾಡ್ತೇ ಬಿಟ್ರೆ ಮತ್ತೆ ಅಂತ ಒಂದು ಕೆಲಸ ಮಾಡು.
ಹ ಹೌದು.
ಈಗ ಹಸುವಿನಿಂದ ಬಂದದ್ದಲ್ಲ, ಇಲ್ಲಿಯ ತನಕ ಹಣ್ಣಿಗೆ ಬಾಣ ಬಿಡ್ತಾ ಇದ್ದವ ನೀನು.
ಹ ಮತ್ತೆ ಸ್ವಲ್ಪ ಸುಮ್ಮನಿರ್ತೀಯ?
ಇನ್ನು ಹಾಗೆ ಮಾಡಬೇಡ, ಮರದ ಬುಡಕ್ಕೆ ಬಾಣ ಬಿಡು. ಮರಗಳನ್ನೆಲ್ಲ ಕತ್ತರ್ ಸಾಕ, ನಾ ದೇವರನ್ನೇ ಯಾಕಂತ ಕೇಳುವುದಿಲ್ಲ.
ನಮಗೆ ಬೇಕಾದದ್ದು ಹೊಟ್ಟೆಯ ಹಸಿವನ್ನು ನೀಗಿಸಿಕೊಳ್ಳುವುದಕ್ಕೆ ನಾಲ್ಕು ಹಣ್ಣು ಮಾತ್ರ.
ಹ
ಪ್ರಕೃತಿ ನಾಶದ ಉದ್ದೇಶ ನಮಗಿಲ್ಲ.
ಆಯ್ತಲ್ಲ, ನೀ ಏನ್ ಬೇಕಾದ್ರೂ ಮಾಡು.
ನೋಡು, ನಾಲ್ಕು ಹಣ್ಣನ್ನು ತೆಗೆದುಕೊಂಡು ಹೋಗ್ತೇನೆ.
ಹ
ಎಲ್ಲಿಯಾದರೂ ಅಧಿಕ ಪ್ರಸಂಗ ಮಾಡಿದ್ರೆ ಜಾಗ್ರತೆ.
ಇಲ್ಲಪ್ಪ, ಅಯ್ಯೋ ತಪ್ಪಾಯ್ತು.
ಆ
ಮತ್ತೆ ಹೇಳಿದೆಯಲ್ಲ, ನಾನು ಆಳೆನ್ನುವ ಹಾಗೆ ನೀನು ಆಳುವಂತಾದ್ರೆ ನಿನ್ನನ್ನು ಆಳುವವ ಇದ್ದಾನೆ ಅಂತ ಆಯ್ತಲ್ಲ.
ಹ ಹೌದಮ್ಮ, ಹೌದಮ್ಮ.
ತಿನ್ನುವುದು ತಪ್ಪು ಅಂತಾದ್ರೆ ಅವನ್ ಬರ್ಲಿಕ್ಕೆ ಹೇಳ.
ಹ
ನಾಲ್ಕಲ್ಲ ಎಂಟು ಹಣ್ಣು ಕೊಯ್ತೇನೆ ನೋಡು.
ಆಯ್ತಣ್ಣ, ಆಯ್ತು
ಏನಾದ್ರೂ ಹೇಳುದಿದ್ರೆ ಇಲ್ಲ ನನ್ನ ಮುಂದೆ ಹೇಳು, ಮತ್ತೆ ನಾನು ಹೋದ್ಮೇಲೆ ಅದು ಒಳ್ಳೇದು.
ಅಣ್ಣ. ನಾ ಹಿಂದದಿಂದ ಹೇಳುವ ಅಭ್ಯಾಸವೇ ನಂಗಿಲ್ಲ. ಹೌದೌದು.
ಹ್ಮ್. ನೋಡಿದ್ರ, ಹುಡುಗ ಭಯಂಕರ ಚುರುಕಿದ್ದ.
ಚುರುಕ.
ಹೌದೌದು.
ನಿನ್ಗಿಂತ ನಿನ್ಗಿಂತಲೂ.
ಆ, ಆ? ನನ್ಗಿಂತಲೂ ಪೆಟ್ಟು ಬಿತ್ತಲ್ಲ ನಂಗೆ.
ಹಾ.
ಹಾ, ಪೆಟ್ಟು ಬೀಳ್ದಿದ್ರೆ ನಾನೇ ಚುರುಕು.
ಹಾ.
ಓ, ಅದೇನೇ ಇರ್ಲಿ ಸ್ವಾಮಿ, ಅವನ ಹತ್ರ ನಾ ಮರವನ್ನೇ ಕೊಡಿ ಅಂತ ಹೇಳಿದ್ ಯಾಕೆ ಗೊತ್ತುಂಟ?
ಹಾ. ಅದ್ಯಾಕೆ?
ನಮ್ಮ ಯಜಮಾನ್ರ ವಿಷಯ ನಿಮ್ಗೆ ಗೊತ್ತಿಲ್ಲ. ಅವ್ರ ಹತ್ರ ಹೋಗ್ಕೊಂಡು ಹುಡುಗ ಬಂದು ಹಣ್ಣು ಕೊಯ್ದಿದ್ದ ಅಂತ ನಾ ಎಲ್ಲಾದ್ರೂ ದೂರ್ ಕೊಟ್ರೆ, ಇರ್ಲಿ ಬಿಡ ಹುಡುಗಲ್ವಾ ಕೊಯ್ದ ಅಂತ ನಂಗೆ ಬೈತ್ರು.
ಹ್ಮ್. ಹಾ.
ಅದೇ ಹುಡುಗ ಮರ ಕಡ್ದಿದ್ದ ಅಂತ ಪ್ರಕರಣ ಗಟ್ಟಿ ಮಾಡ್ಕೊಂಡು ಯಜಮಾನ್ರ ಹತ್ರ ಹೋದ್ರೆ, ಇದ್ಯಾ ಹುಡುಗ?
ಹ್ಮ್.
ಹೌದಾ, ಅದೇ ಬೇರೆ ಇದೇ ಬೇರೆ. ಯಜಮಾನ್ರ ಹತ್ರ ಹೋದ್ರೆ ಆಮೇಲೆ ಇವನಿಗೆ ಏನಾದ್ರೂ ವ್ಯವಸ್ಥೆ ಆಗ್ತದೆ. ಹಾಗಾಗಿ ಇಲ್ಲಲ್ಲ, ವಿಷಯ ಇಟ್ಕೊಂಡು ಯಜಮಾನ್ರ ಹತ್ರ ಹೋಗ್.
ಇದ್ದಲೊಂದಿನ ಕಲ್ಲಿಗಡೋದಯ, ಇದ್ದಲೊಂದಿನ.